ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಅನ್ನಪೂರ್ಣ ಕಿಚನ್ಗೆ ಸ್ವಾಗತ. ಇವತ್ತು ನೋಡಿ ನಾನು ಕಾರ್ನು ಟಮಾಟೊ ಚೀಸ್ ಹಾಕಿ ಕಾಯಿನ್ ಪರೋಟ ಹೇಗೆ ಮಾಡೋದು ಅನ್ನೋದ ತೋರಿಸ್ತೀನಿ. ಮೊದಲಿಗೆ ಕಾರ್ನು ಕುದಿಸ್ಕೊಂಡು ಅದಕ್ಕೆ ಚೀಸು ಮತ್ತು ಟಮಾಟೊ ಸೇರಿಸಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೋಬೇಕು. ಅದಕ್ಕೆ ಉಪ್ಪು ಖಾರ ಹಾಕ್ಕೊಳ್ಬೇಕು. ನಂತರ ಒಂದು ಚಪಾತಿ ಮಾಡಿ ಹೀಗೆ ಚಪಾತಿಲಿ ಹರಡಬೇಕು. ಮೆಕ್ಕೆಜೋಳದ್ದೆಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ಅದು ನೋಡಿ, ಹೀಗೆ ರೌಂಡ್ ಮಾಡಿ ಹೀಗೆ ಕಾಯಿನ್ ಥರ ಕಟ್ ಮಾಡಬೇಕು. ನೋಡಿ, ಇಷ್ಟಿಷ್ಟೇ ಕಟ್ ಮಾಡ್ಕೊಳ್ಬೇಕು. ನೋಡಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ ನಂತರ ಅದನ್ನು ಪರೋಟ, ಕಾಯಿನ್ ಪರೋಟ ಥರ ಬಿಲ್ಲೆಗಳನ್ನಾಗಿ ಸ್ವಲ್ಪ ಸ್ವಲ್ಪ ತಟ್ಟಿ ಹಂಚಿಗೆ ಆಯಿಲ್ ಹಾಕಿ ಸುಡಬೇಕು. ನೋಡಿ, ನಾನು ತೋರಿಸ್ತೀನಿ ಹೇಗೆ ಮಾಡೋದಂತ. ನೋಡಿ, ಈಗೆಲ್ಲ ರೌಂಡ್ ಬಂದಿದೆಯಲ್ಲ, ಇದನ್ನೆಲ್ಲ ಒಂದು ಕಡೆ ತಗೋಬೇಕು. ನೋಡಿ, ಇಷ್ಟೇ ಸ್ವಲ್ಪ ಪ್ರೆಸ್ ಮಾಡಿದರೆ ಆಯಿತು, ಕಾಯಿನ್ ಪರೋಟ ರೆಡಿ. ನೋಡಿ, ಕಾಯಿನ್ ಇದು ಕಾರ್ನ್ ಹಾಕಿರ್ತೀವಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಮೊದಲಿಗೆ ಕಾರ್ನ್ ಕುದಿಸ್ಕೊಳ್ಬೇಕು. ನಂತರ ಅದಕ್ಕೆ ಟಮಾಟೊ ಸಣ್ಣಗೆ ಹೆಚ್ಚಿ ಹಾಕಬೇಕು. ಆಮೇಲೆ ಚೀಸು ಸಣ್ಣಗೆ ತುರಿದದ್ದು ಥರ ಇರುತ್ತಲ್ಲ, ಚೀಸ್ ಹಾಕಬೇಕು. ಆಮೇಲೆ ಉಪ್ಪು ಖಾರ ಹಾಕಬೇಕು. ನೋಡಿ, ಅದನ್ನು ಚಪಾತಿ ಒಳಗೆ ಹೀಗೆ ಚಪಾತಿ ಲಟ್ಟಿಸಿ ಅದನ್ನು ಕಾರ್ನೆಲ್ಲ ಅದಕ್ಕೆ ಹರಡಿ ಆಮೇಲೆ ಹಿಂಗೆ ರೌಂಡ್ ಸುತ್ತಿ ಈಗ ಕಟ್ ಮಾಡಿ ಈ ಥರ ಬಿಲ್ಲೆ ಮಾಡ್ಕೊಳ್ಬೇಕು. ಕಾಯಿನ್ ಪರೋಟ ಮಾಡ್ಕೋಬೇಕು ಈ ಥರ. ನೋಡಿ, ಹೀಗೆ ಹಂಚಲ್ಲಿ ಸುಡಬೇಕು. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಊಟ ಮಾಡಲ್ಲ ಮಕ್ಕಳು, ಊಟ ಮಾಡೋಕ್ಕೆ ಹಠ ಮಾಡ್ತಾರಲ್ಲ, ಈ ಥರ ಮಾಡಿ ಕೊಟ್ಟರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಮಾಡಿ ನೋಡಿ. ನೋಡಿ, ಹಾಕ್ತಾಯಿದ್ದೀನಿ ಮತ್ತೆ ಹಂಚ ಮೇಲೆ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಸುಡಬೇಕು. ಬೇಕಾದರೆ ಬಟರ್ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಆಯಿಲ್ ಹಾಕಿದ್ದು. ನೋಡಿ, ಈಗ ಆಯಿಲು ಸುತ್ತಲೂ ಸ್ಪ್ರೆಡ್ ಆಗೋಂಗೆ ಹರಡಬೇಕು.
ಸುತ್ತಲೂ ಹಾಕಿದರೆ ಅದಕ್ಕೆಲ್ಲ ಕಾಯಿನ್ ಪರೋಟಕ್ಕೆಲ್ಲ ಆಯಿಲ್ ಚೆನ್ನಾಗಿ ಸ್ಪ್ರೆಡ್ಡಾಗಿ ಚೆನ್ನಾಗಿ ಸುಡುತ್ತೆ ನೋಡಿ. ನೋಡಿ, ಈಗ ಆಲ್ಮೋಸ್ಟ್ ಆಲು ಆ ಕಡೆ ಈ ಕಡೆ ತಿರುವು ಹಾಕಿ ಸುಡಬೇಕು. ಸುಟ್ಟಿದೆ. ಇದ್ರ ಜೊತೆಗೆ ಟೊಮೆಟೊ ಸಾಸ್ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅಥವಾ ಯಾವುದಾದ್ರೂ ಚಟ್ನಿ ಆದರೂ ಹಚ್ಕೋಬೋದು, ಹಾಕ್ಕೊಳ್ಬೋದು. ನೋಡಿ, ತೆಗಿತಾ ಇದ್ದೀನಿ. ತುಂಬ ಸೂಪರಾಗಿದೆ ಕಾಯಿನ್ ಪರೋಟ. ನೀವು ಇದೇ ಥರ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ. ನೋಡಿ, ಈಗ ಮಶ್ರೂಮ್ ಏರ್ ಫ್ರೈಯರಲ್ಲಿ ಮಶ್ರೂಮ್ ಕಬಾಬ್ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಮಶ್ರೂಮ್ಗೆ ಸ್ವಲ್ಪ ಕಾರ್ನ್, ಒಂದೆರಡು ಸ್ಪೂನ್, ಒಂದೆರಡು ಟೀ ಸ್ಪೂನ್ ಕಾರ್ನ್ ಫ್ಲೋರು. ಮಶ್ರೂಮ್ ಇದು ಹೆಚ್ಚಿಟ್ಕೊಂಡಿರೋದು. ಒಂದರಲ್ಲಿ ಎರಡು ಮಾಡಬೇಕು. ಮಶ್ರೂಮು ತೊಳೆದು ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೋಬೇಕು. ಅದನ್ನೇ ಹಾಕಿದ್ದೀನಿ. ಒಂದೆರಡು ಸ್ಪೂನು ಕಾರ್ನ್ ಫ್ಲೋರ್ ಹಾಕಿದ್ದೀನಿ. ನೋಡಿ, ಸ್ವಲ್ಪ ಖಾರದ ಪೌಡರ್, ಒಂದು ಚಿಕ್ಕ ಸ್ಪೂನಿಂದ ಒಂದು ಸ್ಪೂನ್ ಖಾರದ ಪೌಡ್ರು. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಎಲ್ಲನೂ ಮಿಕ್ಸ್ ಮಾಡಬೇಕು. ನೋಡಿ, ಇದಕ್ಕೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ನೋಡಿ, ಎಲ್ಲ ಹಿಟ್ಟು ಎಲ್ಲ ಕಡೆ ಸ್ಪ್ರೆಡ್ ಆಗೋ ಹಾಗೆ ಕಲಿಸ್ಬೇಕು.
ನೋಡಿ, ಚೆನ್ನಾಗಿ ಕಲಸಿದ್ದೀವಿ ಹಿಟ್ಟು ಮತ್ತು ಮಶ್ರೂಮು ಕಲಿಯೋ ಹಾಗೆ ಕಲಸಿದ್ದೀವಿ. ಕಾರ್ನ್ ಫ್ಲೋರ್ ಹಾಕಿರ್ತೀವಲ್ಲ, ಅದು ಚೆನ್ನಾಗಿ ಎಲ್ಲ ಕಡೆ ಮಶ್ರೂಮ್ಗೆ ಅಂಟ್ಕೊಂಡಿರಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಹಿಟ್ಟು ಎಲ್ಲ ಮಿಕ್ಸ್ ಆಗಿದೆ, ಮಸಾಲೆ ಎಲ್ಲ ಹಾಕಿದ್ದು. ನೋಡಿ, ಇದು ಏರ್ ಫ್ರೈಯಲ್ಲಿ ಇಡೋಕ್ಕೆ ಇದು ಪ್ಲೇಟ್, ಇದು ಸಿಗುತ್ತೆ ಆನ್ಲೈನ್ನಲ್ಲಿ. ಇದು ಕೂಡ ಕವರ್ದೇ ಇದು, ಆದರೆ ಇದು ಒಂಥರ ಇದಕ್ಕೂ ಅಂತಲೇ ಮಾಡಿರ್ತಾರೆ. ನೋಡಿ, ಈಗ ನಾವು ಮಶ್ರೂಮ್ ಎಲ್ಲ ಮಿಕ್ಸ್ ಮಾಡಿಟ್ಟಿದ್ವಲ್ಲ, ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ನೀರು ಬಿಟ್ಟಿದೆ. ಉಪ್ಪು ಹಾಕದೇ ಇದ್ದರೆ ನೀರು ಬಿಡಲ್ಲ, ಆದರೆ ಉಪ್ಪು ಹಾಕಲೇಬೇಕಲ್ಲ, ನೀರು ಬಿಡುತ್ತೆ. ಸ್ವಲ್ಪ ನೀರು ಬಿಟ್ಟು ಬರೀ ಮಶ್ರೂಮನ್ನು ತೆಗೆದು ಹಾಕಬೇಕು. ನೋಡಿ, ಇದಕ್ಕೆಲ್ಲ ಈ ಪ್ಲೇಟ್ ತುಂಬ ಹರಡಬೇಕು. ಏರ್ ಫ್ರೈಗಂತಲೇ ಸಿಗುತ್ತೆ, ಈ ಥರ ಪ್ಲೇಟ್ಸ್ ಸಿಗುತ್ತೆ. ನೋಡಿ, ಇದನ್ನು ಏರ್ ಫ್ರೈಯರಲ್ಲಿ ಒಂದು 10 to 20 minutes ಏನೋ ಇಡಬೇಕು. 20 ಮಿನಿಟ್ಸು ಸ್ವಿಚ್ ಹಾಕಬೇಕಷ್ಟೇ. ನೋಡಿ, 180 ಡಿಗ್ರಿ ಅಂತ ತೋರಿಸ್ತಾ ಇದೆ. ನೋಡಿ, ಈಗ ತೆಗೆದ್ವಿ, ಸ್ವಲ್ಪ ಸುಟ್ಟಿದೆ. ಇನ್ನೊಂದು ಸಲ ಸ್ವಲ್ಪ ಹೀಗೆ ಎಲ್ಲ ಸ್ವಲ್ಪ ತಿರುವು ಹಾಕಿ ಮತ್ತೆ ಇಟ್ಟಿದ್ದೀವಿ. ಇನ್ನೊಂದು 10 ಮಿನಿಟ್ಸ್, ಒಂದು 5-10 ಮಿನಿಟ್ಸ್ ಆದಮೇಲೆ ತೆಗೆದ್ವಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಮಶ್ರೂಮ್.
ಕಬಾಬ್ ಇವು. ಮಶ್ರೂಮ್ ಫ್ರೈ ಆದರೂ ಅಂದ್ಕೊಳ್ಳಿ. ಮಶ್ರೂಮ್ ಫ್ರೈ ತುಂಬ ಚೆನ್ನಾಗಾಗಿದೆ ನೋಡಿ, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನೀವು ಮಾಡಿ ನೋಡಿ. ಮಕ್ಕಳು ಕೂಡ ಇಷ್ಟಪಟ್ಕೊಂಡು ತಿಂತಾರೆ ನೋಡಿ. ನೋಡಿ, ನಾನು ಸರ್ವ್ ಮಾಡ್ತಾಯಿದ್ದೀನಿ ಪ್ಲೇಟ್ಗೆ. ಮಶ್ರೂಮ್ ಮಂಚೂರಿ ಆದರೂ ಅನ್ಬೋದು, ಫ್ರೈ ಆದರೂ ಅನ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ, ಟೇಸ್ಟ್ ತುಂಬ ಚೆನ್ನಾಗಾಗಿದೆ. ಇದ್ರ ಜೊತೆ ಹಾಗೆ ಕಾರ್ನ್ ಮಂಚೂರಿ ಕೂಡ ಮಾಡಿದ್ವಿ, ಅದು ಡೀಪ್ ಫ್ರೈ ಮಾಡಿದ್ವಿ. ನೋಡಿ, ನಾನು ಮೊಸರು ಜೊತೆ ತಿಂತಾಯಿದ್ದೀನಿ. ಹಾಗೆ ಕಾರ್ನ್ ಮಂಚೂರಿಯನ್ನು, ಕಾರ್ನ್ ಮಂಚೂರಿ ಹಾಗೂ ಮಶ್ರೂಮ್ ಮಂಚೂರಿ ತುಂಬ ಚೆನ್ನಾಗಿದೆ. ಮೊಸರು ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ, ನೀವು ಮಾಡಿ ನೋಡಿ. ಹಾಗೆ ಕರಿಬೇವು ಕೂಡ ಕರ್ದು ಹಾಕಿದ್ದೀನಿ ಇದ್ರ ಜೊತೆಗೆ, ಅದು ಕೂಡ ಟೇಸ್ಟ್ ಇದೆ. Thank you so much.